ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಭ್ರಷ್ಟ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಅಧಿಕಾರಿಗಳಿಗೆ, ಅಂತರ್ಜಲವನ್ನು ಮಾರಾಟ ಮಾಡಲು ಸಪೋರ್ಟ್ ಮಾಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು
ನ್ಯಾಯ.
ಇವತ್ತು ಮೈಸೂರಿನ ಹಿರಿಯ ಭೂವಿಜ್ಞಾನಿ ಅಧಿಕಾರಿಗಳು ಅಂತರ್ಜಲ ಇಲಾಖೆ ಇಲ್ಲಿಗೆ ಇವತ್ತು ಭೇಟಿ ಕೊಟ್ಟು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಬನ್ನೂರು ಭಾಗದಲ್ಲಿ ಒಂದು ಬೀರು ಬಿಸ್ಲೆರಿ ಬೀರು ಫ್ಯಾಕ್ಟ್ರಿ ಇದೆ, ಒಂದು ಕೈಗಾರಿಕಾ ಪ್ರದೇಶ. ಆ ಫ್ಯಾಕ್ಟ್ರಿಗೆ ಅಂತರ್ಜಲವನ್ನು ಮಾರಾಟ ಮಾಡುವಂಥ ಒಂದು ಜಾಲ ಸೃಷ್ಟಿಯಾಗಿದೆ. ಜೊತೆಗೆ ಏನಂದರೆ ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಅಂತರ್ಜಲ ಕಾಯ್ದೆ ಪ್ರಕಾರವಾಗಿ ಅದು ನಿಷೇಧಿಸಲಾಗಿದೆ. ಮತ್ತು ಅದು ಕೃಷಿ ಚಟುವಟಿಕೆಗಷ್ಟೇ ಐಪಿನಲ್ಲಿ ನೀರೆತ್ತುವಂಥ ಪ್ರಕ್ರಿಯೆ ಮತ್ತು ಸಂವಿಧಾನಾತ್ಮಕವಾಗಿ ಅದು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇರೋದು ಹೊರತಾಗಿ ಆ ಅಂತರ್ಜಲವನ್ನು ಐಪಿಯಿಂದ ಯಾವುದೇ ರೈತ ಆಗಲಿ, ಸಾರ್ವಜನಿಕರಾಗಲಿ, ಇಲಾಖೆ ಅಧಿಕಾರಿಗಳಾಗಲಿ ಮಾರಾಟ ಮಾಡುವ ಹಕ್ಕನ್ನು ಯಾರೂ ಪಡೆದಿಲ್ಲ. ಹಾಗಾಗಿ ಕೃಷಿ ಚಟುವಟಿಕೆಗೆ ವಿದ್ಯುತ್ ಕೂಡ ಬಳಕೆ ಆಗುತ್ತೆ. ಅವರು ಕೂಡ ಯಾವುದೇ ಐಪಿಯ ವಿದ್ಯುತ್ ಉಪಕರಣಗಳಲ್ಲಿ ಯಾವ ಕಾಯ್ದೆಯಲ್ಲೂ ಕೂಡ ವಿದ್ಯುತ್ ಬಳಕೆ ಮಾಡಬೇಕು. ಅದು ಕೃಷಿ ಚಟುವಟಿಕೆಗೆ ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅಂತೇಳಿ ಹಕ್ಕಿರೋದ್ರಿಂದ ಇಲ್ಲಿ ಎಲ್ಲ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಶಾಮೀಲಾಗಿ ಈ ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಕೈಗಾರಿಕಾ ಪ್ರದೇಶಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಅನುಮಾನ ಇತ್ತು. ಆ ನಿಟ್ಟಲ್ಲಿ ಇವರಿಗೆ ಎಚ್ಚರಿಸಲಿಕ್ಕೆ ಇವತ್ತು ಬಂದಿದ್ದೇವೆ. ಸಾಂಕೇತಿಕ ಪ್ರತಿಭಟನೆ ಕೂಡ ಮಾಡಿದ್ದೇವೆ. ಮತ್ತು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ 2ನೇ ತಾರೀಕು ಮನವಿ ಕೂಡ ಕೊಟ್ಟಿದ್ದೇವೆ ಲಿಖಿತ ರೂಪದಲ್ಲಿ. ಇದನ್ನೇನೋ ಉಲ್ಲಂಘನೆ ಮಾಡಿ ಇವರು ಮಾರಾಟ ಮಾಡುವ ಜಾಲಕ್ಕೆ ಸಿಲುಕಿ ಇವರೇನಾದ್ರು ಆಮಿಷಕ್ಕೊಳಗಾಗಿ ಆ ಒಂದು ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಮುಂದೆ ಜನ ಜಾನುವಾರುಗಳಿಗೆ ಕೆರೆಕಟ್ಟೆಗಳು ಬತ್ತೋಗಿ, ಅಂತರ್ಜಲ ಬತ್ತೋಗಿ ಅಥವಾ ಐಪಿಗಳಿಗೆ ನೀರು ಸಾಕಾಗ್ದೇ ಬೆಳೆಗಳು ನಷ್ಟವಾದಂಥ ಸಂದರ್ಭದಲ್ಲಿ ಅಥವಾ ಜಾನುವಾರುಗಳಿಗೆ ತೊಂದರೆ ಆದರೆ, ಸಾರ್ವಜನಿಕ ಕುಡಿಯೋ ನೀರಿಗೆ ತೊಂದರೆ ಆದರೆ ಸಂಪೂರ್ಣವಾಗಿ ಆ ನಷ್ಟವನ್ನು ಇಲಾಖೆ ಅಧಿಕಾರಿಗಳೇ, ಸರ್ಕಾರವೇ, ಜಿಲ್ಲಾಡಳಿತವೇ ಹೊಣೆಗಾರರಾಗಿರ್ತಾರೆ. ಇದರಲ್ಲಿ CEO, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪಾತ್ರ ಕೂಡ ಇರ್ತದೆ. ಅವರು ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಈ ಬಗ್ಗೆ ಗಮನ ಹರಿಸಬೇಕು, ಅಂತರ್ಜಲವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಈ ನಿಟ್ಟಲ್ಲಿ ಕ್ರಮ ವಹಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಇಲಾಖೆ ಮುಂದೆ ಭಾರಿ ಪ್ರತಿಭಟನೆ ಮಾಡಿ ಎಚ್ಚರಿಸಬೇಕಾಗ್ತದೆ ಮತ್ತು ಕ್ರಮ ಕೈಗೊಳ್ಳಬೇಕಾಗ್ತದೆ. ಲೋಕಾಯುಕ್ತ ಕೂಡ ನಾವು ಈ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ನಾವು 6 ತಿಂಗಳ ಹಿಂದೆನೇ ಎಲ್ಲ ಇಲಾಖೆಗೂ ಅರ್ಜಿಯನ್ನು ಸಲ್ಲಿಸಿದ್ವಿ. ಅವರು ಒಂಥರ ತಾರ್ಸಾಟ ಅಂದ್ರೆ ಹತ್ತಂಗಿರ್ತೀನಿ ನಾನು, ಅಳ್ದಂಗೆ ನಾವು ಹೊಡೆದಂಗಿರ್ತೀನಿ, ನೀ ಎತ್ತಂಗಿರು ಅಂತೇಳಿ ಇಲಾಖೆ ಮಂದಗತಿಯಲ್ಲಿ ಕೆಲಸ ಮಾಡ್ತಾಯಿತ್ತು. ಇವತ್ತು ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಒಳಗಡೆ ಹೊಸ ಹೊಸ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಅವರ ಮನದಟ್ಟು ಆಗುವಂತೆ ಎಚ್ಚರಿಸಿದ್ದೇವೆ. ಒಂದು ವೇಳೆ ಇದೇ ಪ್ರವೃತ್ತಿ ಮುಂದುವರೆದ್ರೆ ಉಗ್ರವಾದಂಥ ಪ್ರತಿಭಟನೆ ಮಾಡಬೇಕಾಗ್ತದೆ. ಜನ ಜಾನುವಾರುಗಳನ್ನ ಇಲ್ಲೇ ತಗೊಬಂದು ಕಟಾಕಿ ಇಲಾಖೆ ಮುಂದೆ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆ ನಿಟ್ಟಿನಲ್ಲಿ ಕೂಡ ಎಚ್ಚರಿಸ್ತೇವೆ ಸರ್ಕಾರವನ್ನು. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಬನ್ನೂರು ನಾರಾಯಣ್, ಮೈಸೂರು ಜಿಲ್ಲಾಧ್ಯಕ್ಷ.